ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
6:45ರಿಂದ 7 ಗಂಟೆ ಸಮಯದಲ್ಲಿ ನಮ್ಮ ಬಂಧುಗಳನ್ನೆಲ್ಲ CAR ಗ್ರೌಂಡ್ನಲ್ಲಿ ಬಂಧಿಸಿ ಕರ್ಕೊಂಡೋದಂಥ ಸಂದರ್ಭದಲ್ಲಿ mysuru ಮಹಾನಗರ ಪಾಲಿಕೆ ಅಧಿಕಾರಿ ಒಬ್ಬರು ಬರ್ತಾರೆ. ಬಂದಂಥ ಅಧಿಕಾರಿ ಹೇಳ್ತಾರೆ, ನಾವು ಕೇಳಿದ್ವಿ ನಿಮ್ಮ ಹತ್ರ ಏನು ಆದೇಶ ಪ್ರತಿ ಇದೆ, ಕೆಲಸ ಮಾಡೋದಕ್ಕೆ ನಿಮ್ಮ ಹತ್ರ ಏನು ವರ್ಕ್ ಆರ್ಡರ್ ಇದೆ, ಅದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಿ ಅಂತ ಕೇಳಿದಾಗ ಅವ್ರು ಒಂದೇ ಒಂದು ವಿಷಯ ಹೇಳಿದ್ರು, ನಮ್ಮ ಕಡತಗಳಲ್ಲಿ ನಗರ ಪಾಲಿಕೆಯಿಂದ ಏನು ठರಾವಾಗಿದೆ ಅದೊಂದು ಬಿಟ್ಟು ಬೇರೆ ಯಾವುದೇ ರೀತಿಯಾದ ನಮ್ಮ ಹತ್ರ ದಾಖಲಾತಿಗಳಿಲ್ಲ ಅಂತ ಹೇಳ್ತಾರೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಮಧ್ಯಾಹ್ನ ಪ್ರೆಸ್ ನೋಟ್ ಮಾಡಿದಂಥ ಸಂದರ್ಭದಲ್ಲಿ ಹೇಳ್ತಾರೆ, ಇದು ಸರ್ಕಾರದಿಂದಾನೇ ನಡೀತಾ ಇರುವಂಥ ಕಾರ್ಯ, ಎಲ್ಲರಿಗೂ ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ಇದೆ ಅಂತ ಹೇಳ್ತಾರೆ. ಜಿಲ್ಲಾಧಿಕಾರಿಗಳು ಹೇಳೋ ವಿಚಾರಕ್ಕೂ ಕಾರ್ಪೊರೇಷನ್ ಅಧಿಕಾರಿಗಳ ವಿಚಾರ ಹೇಳ್ತಿರೋ ವಿಚಾರಕ್ಕೂ ತಾರತಮ್ಯ ಇದೆ. ಯಾವುದೇ ರೀತಿಯಾದ ಹೊಂದಾಣಿಕೆ ಇಲ್ಲ. ಈಗ ಎಲ್ಲರೂ ಜಿಲ್ಲಾ ಸಮಿತಿಲಿದ್ದಾರೆ, ಕಾರ್ಪೊರೇಷನ್ ಕಮಿಷನರ್ಗೆ ಈ ವಿಚಾರ ಗೊತ್ತಿಲ್ವಾ? ಹಂಗಾದ್ರೆ ಕಾರ್ಪೊರೇಷನ್ ಕಡತಗಳಲ್ಲಿ ಗನ್ ಹೌಸ್ ಪ್ರತಿಮೆ ವಿರುದ್ಧ ಏನ್ ನಡೀತಾ ಇದೆ ಚಟುವಟಿಕೆಗಳು, ಅದರದ್ದು ಸಂಪೂರ್ಣ ಮಾಹಿತಿ ಅವ್ರ ಹತ್ರ ಇಲ್ವಾ ಕಾರ್ಪೊರೇಷನ್ ಅವ್ರ ಹತ್ರ? ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಇನ್ನೂ ಒಂದು ವಿಚಾರ ಹೇಳಿದ್ರು, ಯಾವುದೇ ಸರ್ಕಲ್ನ ನಾವು ಗಮನಿಸಿದೀವಿ, ಇಲ್ಲಿ ಯಾವುದೇ ರೀತಿಯಾದ ಟ್ರಾಫಿಕ್ ತೊಂದರೆ ಆಗೋದಿಲ್ಲ, ಇಲ್ಲಿ ನಾವು ಪ್ರತಿಮೆಯನ್ನ ಸ್ಥಾಪನೆ ಮಾಡೋದ್ರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ ಅಂತ ಅವ್ರು ಇವತ್ತು ಅವರು ಒಂದು ಉಚ್ಚಾರಣೆ ಮಾಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶ ಏನಿದೆ, 2009ರ ಆದೇಶ ಏನಿದೆ, ಅದು ಇಡೀ ಭಾರತಕ್ಕೆ ಅನ್ವಯವಾಗುತ್ತೆ ಅಂತ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಎಲ್ಲಾ ಚೀಫ್ ಸೆಕ್ರೆಟರಿಗಳಿಗೂ ಪತ್ರ ಬರೆದು ತಿಳಿಸಿದ್ದಾರೆ. ಇಷ್ಟೆಲ್ಲ ಮಾಹಿತಿ ಕೊಟ್ಟರುವೆ ನಮ್ಮ ಜಿಲ್ಲಾಧಿಕಾರಿಗಳು ಅವರ ಒಂದು ಉದ್ದಟತನ ತೋರಿಸಿ ನಾವು ಇಲ್ಲಿ ಪ್ರತಿಮೆ ಸ್ಥಾಪನೆ ಮಾಡಿರೋದು ಕಾನೂನುಬದ್ಧವಾಗಿದೆ ಅನ್ನೋದನ್ನೇ ಅವರು ಉಚ್ಚರಿಸ್ತಾ ಬಂದಿದ್ದಾರೆ. ನಾವು ಇಲ್ಲಿ ಸ್ಪೆಷಲ್ ಪೆಟಿಷನ್ ಹಾಕದಂತ 998/24 ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ದಿನ ಏನು ಆದೇಶ ಬಂದಿದೆ, ಯಾವುದೇ ಪ್ರತಿಮೆಯನ್ನ ಅಲ್ಲಿ ಅನಾವರಣ ಮಾಡಬಾರ್ದು. ಮುಂದಿನ ಈ ಏನ್ PIL ಹಾಕಿದ್ರು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ, ಅದು ಆದೇಶ ಬರೋವರೆಗೂ ಆ ಪ್ರತಿಮೆಯನ್ನ, ಯಾವುದೇ ಪ್ರತಿಮೆ ಇರಲಿ ಅಲ್ಲಿ, ಯಾವುದೇ ಪ್ರತಿಮೆಯನ್ನ ಅಲ್ಲಿ ಅನಾವರಣ ಮಾಡೋಂಗೆ ಅಧಿಕಾರ ಇಲ್ಲ ಅಂತ ಹೇಳಿದೆ. ಆದ್ರಿಂದ ಮಾಧ್ಯಮ ಮಿತ್ರರ ಮುಖಾಂತರ ನಾವು ತಿಳಿಸೋದಿಷ್ಟೇನೆ, ಅಲ್ಲಿ ಯಾವುದೇ ಪ್ರತಿಮೆ ಯಾರ್ದಾರು ಆಗಿರ್ಲಿ ಅದಕ್ಕೆ ಅನಾವರಣ ಮಾಡೋದಕ್ಕೆ ಅವಕಾಶ ಇಲ್ಲ. ಆ ರೀತಿ ಅದು ಯಾವುದೇ ಕಾಮಗಾರಿಗಳನ್ನ ಮಾಡಿದ್ರು ಅದು ಕಾನೂನು ವಿರುದ್ಧ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆಪಡಿಸ್ತೀನಿ. ಸೊ 3 ದಿನ ರಜೆ ಇರೋದ್ರಿಂದ ಬುಧವಾರದಷ್ಟೊತ್ತಿಗೆ ನಮಗೆ ಅದರದ ಕಾಪಿ ಸಿಗುತ್ತೆ. ಸಿಕ್ಕಿದ ತಕ್ಷಣ ಎಲ್ಲ ಮಾಧ್ಯಮ ಮಿತ್ರರಿಗೂ ಅದನ್ನ ತಲುಪಿಸಿ ನಾವು ಏನೀಗಾಗಲೇ ನಮಗೆ ಬಂದಿರೋ ಆದೇಶದ ಪ್ರತಿಯನ್ನ ನಾವೀಗಾಗಲೇ ಎಲ್ಲ ಕಡೆಗೂ ತಲುಪಿಸಿದ್ವಿ. mysuru ಮಹಾನಗರ ಪಾಲಿಕೆ ಆಗಲಿ, ಪೊಲೀಸ್ ಕಮಿಷನರ್ ಅವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಇವತ್ತಿನ ಆದೇಶದ ಪ್ರತಿಯನ್ನು ತಲುಪಿಸಿದೀವಿ.
ಮಾನವೀಯ ಮನೋಜ್.
ಅಲ್ಲ ಅಲ್ಲ, ಅದನ್ನೇ ಅಧಿಕೃತವಾಗಿ 2 ದಿನದಲ್ಲಿ ಬಂದ್ಬಿಡುತ್ತೆ ಅದು.
ಸಾಮಾಜಿಕ ಜಾಲತಾಣದ ಬಂದ್ರು.
ಈಗ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರೋದನ್ನ ನಾವು ಕೊಟ್ಟಿದ್ದೀವಿ. ಅಧಿಕೃತ ಕಾಪಿ ಅವ್ರಿಗೂ ಬಂದಿರುತ್ತೆ ಇಮೇಲ್ ಅಲ್ಲಿ. ಇವತ್ತು ಡಿಜಿಟಲ್ ಇರೋದ್ರಿಂದ ಎಲ್ಲರಿಗೂ ಅವ್ರವ್ರ ಮಾಹಿತಿ. ಈಗ ನಾನು ಪ್ರಕರಣದ ಸಂಖ್ಯೆ ಹೇಳಿದ್ದೀನಲ್ವಾ, ಸ್ಪೆಷಲ್ SPL 998/24 ಸರ್ವೋಚ್ಚ ನ್ಯಾಯಾಲಯ ಅಂತ ನೀವು ಹೊಡೆದ್ರೆ ನಿಮಗೂ ಬರುತ್ತೆ. ಅದರಲ್ಲಿ ಏನು ಆದೇಶ ಆಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ, DCಗೂ ಗೊತ್ತಿರುತ್ತೆ ಸರ್. ಇವತ್ತು ಡಿಜಿಟಲೈಸೇಷನ್, ಯಾರು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಯಾವ ಪ್ರಕರಣ ಬೇಕಾದ್ರೂ ನೋಡ್ಬೋದು ಅಂತ ಒಂದು ಆಧುನಿಕತೆಯಲ್ಲಿದ್ದೀವಿ ನಾವು. ಆದ್ರಿಂದ ಆ ಪ್ರಕರಣದ ಸಂಖ್ಯೆ ಹೊಡೆದ ತಕ್ಷಣ ನಿಮಗೆ ಅಲ್ಲಿ ಏನು ಆದೇಶ ಆಗಿದೆ, ಇವತ್ತಿನ ಆದೇಶದ ಅಲ್ಲಿ ಬಂದಿರುತ್ತೆ, ಅವ್ರಿಗೆಲ್ಲ ಮಾಹಿತಿ ಇರುತ್ತೆ ಇದ್ರ ಬಗ್ಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.